ಮೊದಲನೇದಾಗಿ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಈ ಒಂದು ಸುದ್ದಿಗೋಷ್ಠಿಗೆ ನಾನು ನಿಮ್ಮನ್ನೆಲ್ಲ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ನಾನು ಕೂಡ ಮಾಡ್ತಾ ಬಂದಿರೋದಕ್ಕೆ ನಿಮಗೆ ಧನ್ಯವಾದಗಳನ್ನ ಕೂಡ ಅರ್ಪಿಸಲಿಕ್ಕೆ ಬಯಸ್ತೀನಿ. ಇವತ್ತು ನಾವು ಒಂದು ಪ್ರಮುಖವಾಗಿರ್ತಕ್ಕಂಥ ಕಾಯ್ದೆ, ಗ್ರಾಮೀಣ ಭಾರತದ ನಿರ್ಮಾಣದ ಬಗ್ಗೆ ಏನು ಕಾಯ್ದೆಯನ್ನು ನಾವು ತಂದಿದ್ದೇವೆ ಅಥವಾ ಮೂಲಭೂತವಾಗಿದ್ದಂಥ ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿದ್ದೇವೆ, ಅದರ ಬಗ್ಗೆ ಇವತ್ತು ನಾವು ಮಾತಾಡಲಿಕ್ಕೆ ನಿಮ್ಮನ್ನೆಲ್ಲ ಕೂಡ ಇವತ್ತು ಆಹ್ವಾನವನ್ನು ಮಾಡಿದ್ದೇವೆ. ಈಗಾಗಲೇ ನಿಮಗೆ ಗೊತ್ತಿದೆ, ವಿ ಬಿ ಜಿ ರಾಮ್ಜಿ ಅಂತ, Viksit Bharat Guarantee for Rozgar and Ajeevika Mission ಗ್ರಾಮೀಣ ಕಾಯ್ದೆ ಅಂತೇಳಿ. ಈಗ ನಾವೊಂದು ಯೋಜನೆ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ. ಇವತ್ತು ಗ್ರಾಮೀಣ ಭಾರತ ಯಾವ ದಿಕ್ಕಿಗೆ ಕಡೆ ಹೋಗಬೇಕು, ಯಾವ ರೀತಿಯಲ್ಲಿ ಅದು ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ಅದು ಒಂದು ತತ್ವ, ಅದು ಘೋಷಣೆ ಅಲ್ಲ. ಯಾವುದೋ ಒಂದು ಕಾಯ್ದೆಯನ್ನು ತಂದು ಅದನ್ನು ಘೋಷಣೆ ಮಾಡುವಂಥ ಸಂಪ್ರದಾಯ ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರಕ್ಕೆ ಎಂದೂ ಕೂಡ ಇಲ್ಲ. ಮೊದಲನೇದಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ಹೆಸರುಗಳಿಂದ ಹೋದವರಲ್ಲ, ಹೆಸರುಗಳಿಂದ ಘೋಷಣೆಗಳ ಮೂಲಕ ದೇಶವನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಅವರೆಂದೂ ಕೂಡ ನಂಬಿಲ್ಲ, ನಮ್ಮ ಸರ್ಕಾರ ನಂಬಿಲ್ಲ. ನಾವು ಒಂದು ತತ್ವದ ಅಡಿಯಲ್ಲಿ, ಒಂದು ಬದ್ಧತೆಯ ರೂಪದಲ್ಲಿ ಈ ದೇಶವನ್ನು ಕಟ್ಟುವಂಥ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು M G NREGA, Mahatma Gandhi National Rural Employment Guarantee Act ಅದು ಎರಡು ಸಾವಿರದ ಐದು ಎರಡು ಸಾವಿರದ ಐದರಲ್ಲಿ ತಂದಿದ್ದಾರೆ. ತಂದಿರುವಂಥ ಉದ್ದೇಶ ಸರಿ ಇದೆ. ನಾನು ಯು ಪಿ ಎ ಮಾಡಿದ್ದು ಈ ಯೋಜನೆ ಸರಿ ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಆದರೆ ಇಪ್ಪತ್ತು ವರ್ಷಗಳು ಕಳೆದಿದೆ ಈ ಆ್ಯಕ್ಟ್ ಬಂದು. ಅವತ್ತಿನ ಗ್ರಾಮೀಣ ಭಾರತ ಏನಿದೆ, ಇಪ್ಪತ್ತು ಇಪ್ಪತ್ತಾರರಲ್ಲಿ ಇವತ್ತಿನ ಭಾರತ ಏನು ಅನ್ನೋಂಥದ್ದು ನಮಗಿನ್ನ ನೀವೆಲ್ಲ ಕೂಡ ಇವತ್ತು ನೋಡ್ತಾ ಇದ್ದೀರಿ. ಇವತ್ತಿನ ಯುವಕ ಯುವತಿಯರ ಕನಸೇನು, ಎರಡು ಸಾವಿರದ ಒಂದರಲ್ಲಿದ್ದಂಥ ಅವಶ್ಯಕತೆಗಳೇನು, ಎರಡು ಸಾವಿರದ ಐದರಲ್ಲಿದ್ದಂಥ ಅವಶ್ಯಕತೆಗಳೇನು, ಇವೆಲ್ಲವೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಗ್ರಾಮಗಳು ಕೂಡ ಯಾವ ರೀತಿ ಹಿಂದೆ ಇತ್ತು, ಈಗ ಯಾವ ರೀತಿ ಬದಲಾಗಿದೆ, ಅದು ಮೂಲಭೂತ ಸೌಕರ್ಯಗಳಲ್ಲಿರಲಿ, ಇವತ್ತು I T ಕ್ಷೇತ್ರದಲ್ಲಿರಲಿ, ರಸ್ತೆಯ ಅಭಿವೃದ್ಧಿಯಲ್ಲಿರಲಿ, ಎಲ್ಲ ವಿಷಯಗಳಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ವಿಕಸಿತ ಭಾರತದ ಕಡೆ ನಾವು ಈ ದೇಶ ನಮ್ಮ ಮುಂದೆ ಹೋಗ್ತಾ ಇದೆ. ಅದಕ್ಕೇನೆ ಇವತ್ತು ನಾನು ಹೇಳುವಂಥದ್ದು ರಿಲೀಫ್ ಆಧಾರಿತವಾದಂಥ ಮಾದರಿ ಅಂದರೆ ಕೆಲಸ ಅಂದರೆ ಅಭಿವೃದ್ಧಿ ಮಾತ್ರ ಅಲ್ಲ. ಇವತ್ತು ಹಿಂದೆ ಯು ಪಿ ಎ ಸರ್ಕಾರ ಏನು ತಿಳ್ಕೊಳ್ತು, ನರೇಗಾ ಅಂತಂದರೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥದ್ದು ಗ್ರಾಮೀಣ ಪ್ರದೇಶದ ಜನರಿಗೆ, ಅಂದರೆ ಜನರಿಗೆ ಕೆಲಸ ಕೊಡುವಂಥದ್ದು, ಬಹಳ ಸರಳವಾಗಿ ಹೇಳಬೇಕು ಅನ್ನೋದಾದ್ರೆ. ಆದರೆ ಅದು ಒಂದೇ ಉದ್ದೇಶ ಇರಬೇಕಾ, ಅಥವಾ ಗ್ರಾಮೀಣ ಭಾರತದ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕೂಡ ಅದರ ಮೂಲ ಉದ್ದೇಶ ಇರಬೇಕು, ಜೊತೆಗೆ ಇರಬೇಕಾಗಿತ್ತು. ಅದು ಅಲ್ಲಾಗಲಿಲ್ಲ. ಯಾಕಾಗಲಿಲ್ಲ? ಅವರು ಮ್ಯಾಂಡೇಸ್ ಅಂತೇಳಿ ನೂರು ದಿನಗಳವರೆಗೂ ಕೂಡ ಗರಿಷ್ಠ ಮಿತಿಯನ್ನು ಹಾಕಿದ್ದಾರೆ. ಎಮ್ ಜಿ ನರೇಗಾದಲ್ಲಿ ನರೇಗಾದಲ್ಲಿ ಅಡಿಯಲ್ಲಿ ನೂರು ದಿನಗಳು, ಮಾನವ ದಿನಗಳು, ಮಾನವ ಸಂಪನ್ಮೂಲ ದಿನಗಳು ಗರಿಷ್ಠ ನೂರು ದಿನಗಳು ಅಂತ ಹಾಕಿದ್ರು. ಇವತ್ತು ನಮ್ಮಲ್ಲಿ ವಿ ಬಿ ಜಿ ರಾಮ್ಜಿಯಲ್ಲಿ ಇವ್ರು ಹೇಳ್ತಾರಲ್ಲ ಹೆಸರು ಮಾತ್ರ ಬದಲಾಗಿದೆ ಅಂತ, ಇವತ್ತು ಉದ್ಯೋಗವನ್ನು ನೂರು ದಿನಗಳಿಂದ ನೂರಿಪ್ಪತ್ತೈದು ದಿನಗಳಿಗೆ ಹೆಚ್ಚಿಗೆ ಮಾಡಿದ್ದೀವಿ. ನೂರ ಇಪ್ಪತ್ತೈದು ದಿನಗಳು. ಮತ್ತು ಯಾರು ಬುಡಕಟ್ಟು ಪ್ರದೇಶಗಳಲ್ಲಿ ವಾಸ ಮಾಡುವಂತಹ ಪರಿಶಿಷ್ಟ ಪಂಗಡದ ವ್ಯಕ್ತಿಗಳೇನಿದ್ದಾರೆ ಅಂಥವ್ರಿಗೆ ಇನ್ನೂ ಕೂಡ ಇಪ್ಪತ್ತೈದು ಜನ ಜ ಇಪ್ಪತ್ತೈದು ದಿವಸ ಜಾಸ್ತಿ ಮಾಡಿದ್ದೀವಿ. ಅಂದರೆ ನೂರ ಐವತ್ತು ದಿನಗಳು ಮಾನವ ಸಂಪನ್ಮೂಲ ದಿನಗಳನ್ನು ಹೆಚ್ಚಿಗೆ ಮಾಡಿದೆ ಈ ಒಂದು ಕಾಯ್ದೆ ಅಡಿಯಲ್ಲಿ. ಇವತ್ತು ಹಳೆಯ ಕಾಯ್ದೆಯಲ್ಲಿ ಏನು ತೊಂದರೆ ಇತ್ತು ಅನ್ನೋಂಥದ್ದನ್ನು ನಾನು ಹೇಳಲಿಕ್ಕೆ ನಿಮಗೆ ಭಾಳ ಸರಳವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಮೊದಲನೇದು, ಗ್ರಾಮೀಣ ಅಭಿವೃದ್ಧಿಯ ಮೂಲ ಉದ್ದೇಶ ಮಹಾತ್ಮ ಗಾಂಧೀಜಿರವರ ಸ್ವರಾಜ್ಯ, ಸ್ವರಾಜ್ಯದ ಕನಸೇನಿತ್ತು, ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿಯನ್ನು ಕೊಡುವಂಥದ್ದು, ಆಡಳಿತದ ಶಕ್ತಿಯನ್ನು ಕೊಡುವಂಥದ್ದು, ಅಧಿಕಾರದ ಶಕ್ತಿಯನ್ನು ಕೊಡುವಂಥದ್ದಿತ್ತು. ಆದರೆ ಇವತ್ತು ನರೇಗಾದಲ್ಲಿ ಏನಿತ್ತು, ನಾಮಕಾವಸ್ಥೆ ಮಾತ್ರ ಗ್ರಾಮ ಪಂಚಾಯಿತಿ ಹೆಸರು ಹೇಳ್ತಾ ಇದ್ರು. ಆದರೆ ತೀರ್ಮಾನ ಆಗ್ತಾ ಇದ್ದಿದ್ದೆಲ್ಲ ರಾಜಕ ರಾಜಕೀಯದ ತೀರ್ಮಾನಗಳು. ಎಮ್ ಎಲ್ ಎ ಹೇಳಬೇಕು, ಅವರ ಕಾರ್ಯಕರ್ತರು ಕೆಲಸ ಮಾಡಬೇಕು, ರಿಜಿಸ್ಟ್ರಲ್ಲಿ ಅಟೆಂಡೆನ್ಸು. ಹತ್ತು ಜನ ಇವತ್ತು ಕೆಲಸ ಮಾಡೋಕ್ಕೆ ಬಂದಿದ್ದರೆ ಆ ಅಟೆಂಡೆನ್ಸಲ್ಲಿ ಐವತ್ತು ಜನರ ಹೆಸರು. ತೀರ್ಕೊಂಡು ಎರಡು ಮೂರು ವರ್ಷ ಆಗಿದೆ, ಅವ್ರ ಹೆಸರು ರಿಜಿಸ್ಟ್ರಲ್ಲಿದೆ, ಅವರೇ ಉದ್ಯೋಗ ಮಾಡ್ತಾಯಿದ್ರು. ತೀರ್ಕೊಂಡಿರೋರು ಬಂದು ಇಲ್ಲಿ ಉದ್ಯೋಗ ಮಾಡ್ತಾಯಿದ್ರು. ಇದು ನಾನು ಹೇಳ್ತಾ ಇಲ್ಲ, ಕಂಟ್ರೋಲರ್ ಆ್ಯಂಡ್ ಇವತ್ತು ನಮ್ಮ auditor general C A G report ದಾಖಲಾಗಿದೆ. ಸಿ ಎ ಜಿ ರಿಪೋರ್ಟು ಮತ್ತು ಎಲ್ಲ ರಾಜ್ಯಗಳಲ್ಲಿರ್ತಕ್ಕಂಥ ಏನು ಅವರ ಒಂದು ಆಂತರಿಕವಾಗಿ ಬರುವಂಥ ರಿಪೋರ್ಟ್ಸಲ್ಲಿ ಕೂಡ ಎಲ್ಲ ರಾಜ್ಯಗಳಲ್ಲಿ ಇಪ್ಪತ್ತ್ಮೂರು ರಾಜ್ಯಗಳಲ್ಲಿ ಈ ರೀತಿಯಲ್ಲಾಗಿದೆ. ಇನ್ನೊಂದು ಪ್ರಮುಖ ಅಂಶ, ತಿಂಗಳಾನುಗಟ್ಟಲೆ ಅವರಿಗೆ ಪೇಮೆಂಟ್ಸ್ ಆಗಲ್ಲ ಕೆಲಸ ಮಾಡಿರೋರಿಗೆ. ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು. ಮತ್ತು ಗುತ್ತಿಗೆದಾರರಿಗೆ ಗುತ್ತಿಗೆದಾರರಿಗೆ ಗುತ್ತಿಗೆ ಕೊಡುವಂಥ ಕೆಲಸ ಇದು. ಈ ಆ್ಯಕ್ಟ್ ಮೂಲಭೂತವಾಗಿ ಯಾವುದೇ ಕಾರಣಕ್ಕೂ ಕಾಂಟ್ರಾಕ್ಟರ್ ಮಾಡುವಂಥ ಕೆಲಸ ಅಲ್ಲ ಇದು. ಇದು ಗ್ರಾಮೀಣ ಪ್ರದೇಶದ ಯುವಕರು ಯುವತಿಯರಿಗೆ ಕೆಲಸ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಅವರ ಹಕ್ಕಾಗಿ ಉದ್ಯೋಗವನ್ನು ಸೃಜನೆ ಮಾಡುವಂಥ ಒಂದು ಕಾಯ್ದೆ ಇದು. ಅದನ್ನು ಮಾಡಿತ್ತು. ಆದರೆ ಇನ್ the true sense ಅಲ್ಲೇನಾಯಿತು, ಆ ಕೆಲಸ ಆಗಲಿಲ್ಲ. ಅವ್ರ ಹೆಸರುಗಳಲ್ಲಿ ಮತ್ತಾರೋ ಗುತ್ತಿಗೆದಾರರು ಮಾಡ್ತಾಯಿದ್ರು. ಇದನ್ನು ಕಂಡುಹಿಡಿಲಿಕ್ಕೆ ತಂತ್ರಜ್ಞಾನವನ್ನು ಬಳಸಿದ್ರಾ ನರೇಗಾದಲ್ಲಿ? ಇಲ್ಲ. ಭ್ರಷ್ಟಾಚಾರದಿಂದ ಕೂಡಿ ಹೋಯಿತು. C A G report report ಹೇಳಿದೆ ಶೇಕಡ ಐವತ್ತರಷ್ಟು ಹಣ ದುರುಪಯೋಗ ಆಗಿದೆ ಅಂತ ಹೇಳಿದ್ದಾರೆ. ಶೇಕಡ ಐವತ್ತರಷ್ಟು, forty to fifty percent of the works corruption has taken place ಅಂತ, ಮಿಸ್ಮ್ಯಾನೇಜ್ಮೆಂಟ್ ಆಫ್ ಫಂಡ್ಸ್. ಹಾಗಾಗಿ ಮಹಾತ್ಮ ಗಾಂಧೀಜಿರವರ ಹೆಸರಿನಲ್ಲಿ ಇಂಥ ಕೆಲಸ ಆಗಬೇಕಾ? ಭ್ರಷ್ಟಾಚಾರ ಆಗಬೇಕಾ? ಸತ್ಯಮೇವ ಜಯತೆ ಅಂತ ಹೇಳಿದವಂಥವ್ರು, ಈ ದೇಶಕ್ಕೆ ಸ್ವರಾಜ್ಯದ ಕನಸನ್ನು ಕಂಡಂಥವ್ರು. ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅಂತ ಹೇಳಿದಂಥವ್ರು. ಅವರ ಆತ್ಮದಲ್ಲಿ ಕೂಡ ರಾಮನ ಹೆಸರೇ ಇದೆ. ಇದೇನು ರಾಮ್ ಅಂತ ಹೆಸರಿಟ್ಟಿಲ್ಲ.
ಇದರ ಹೆಸರು ರೋಜ್ಗಾರ್ ಅಂಡ್ ಅಜೀವಿಕಾ ಮಿಷನ್. ಅದರ ಅಬ್ರಿವೇಷನ್ ಆರ್ ಎ ಎಮ್ ಅಂತ ಬರ್ತದೆ ಅಷ್ಟೇ. ಕಾಂಗ್ರೆಸ್ನವ್ರಿಗೆ ರಾಮರ ಹೆಸರು ಕೇಳಿದೇ ಭಯ, ಅದೇನೋ ಗೊತ್ತಿಲ್ಲ ನನಗೆ. ಅವರೇನು ಈ ದೇಶದಲ್ಲಿದ್ದಾರಾ ಹೊರ ದೇಶದಲ್ಲಿದ್ದಾರಾ? ಶ್ರೀರಾಮರ ಬಗ್ಗೆ ಇವ್ರಿಗೆ ಯಾಕೆ ಇಷ್ಟು ಅಸಹನೆ, ಇಷ್ಟು ಕೋಪ, ಇಷ್ಟು ಭಯ? ಆಯ್ತಪ್ಪ, ರಾಮ್ ಅಂತಲೇ ಇಟ್ಕೊಳ್ಳೋಣ. ಅಲ್ಟಿಮೇಟ್ ನಮ್ಮೆಲ್ಲರ ಯಾವುದೇ ರಾಜಕೀಯ ಪಕ್ಷದ ಅಂತಿಮವಾಗಿರ್ತಕ್ಕಂಥ ಗುರಿ ಏನು? ಈ ದೇಶದಲ್ಲಿ ರಾಮರಾಜ್ಯವನ್ನು ಕಟ್ಟಬೇಕು ಅಂತ ತಾನೆ. ರಾಮರಾಜ್ಯದ ಕನಸು ಕಂಡಂಥವರು ಮಹಾತ್ಮ ಗಾಂಧೀಜಿಯವರು. ಅವರ ಆಂತರಿಕವಾಗಿರ್ತಕ್ಕಂಥ ಇಚ್ಛೆಯನ್ನು ಇವತ್ತು ಪೂರೈಸಿರುವಂಥದ್ದು ಮಾನ್ಯ ನರೇಂದ್ರ ಮೋದಿಯವರಿಜಿಯವರ ಸರ್ಕಾರ ಇದು. ಹಾಗಾಗಿ ಬಂಧುಗಳೇ, ಇವತ್ತು ಹೆಸರುಗಳ ಬಗ್ಗೆ ನಿಜವಾಗಿಯೂ ಕೂಡ ಮಾನ್ಯ ಪ್ರಧಾನಮಂತ್ರಿಗಳದ್ದು ಯಾವುದೇ ರೀತಿಯಲ್ಲಿ ಅವರಿಗೆ ಆ ರೀತಿಯ ಸ್ವಭಾವನೂ ಇಲ್ಲ, ನಾವು ನೋಡ್ತಾ ಇದ್ದೇವೆ. ನಿಮಗೆ ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ಇವರೇ ಇನ್ನೊಂದೇನು ಹೇಳ್ತಾ ಇದ್ದಾರೆ, ನಮ್ಮ ಯೋಜನೆ ಅಡಿಯಲ್ಲಿ ಭಾಳ ನಾವು ನರೇಗಾಗೆ ಭಾಳ ಕಡಿಮೆ ಹಣ ಕೊಟ್ಬಿಟ್ಟಿದ್ದೀವಿ, ನರೇಗಾನ ಸೋಲಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಇವೆಲ್ಲ ಹೇಳಿದ್ದಾರೆ. ಅದಕ್ಕೆ ನಿಮ್ಗೆ ಹೇಳುವಂಥದ್ದು, ಯು ಪಿ ಎ ಕಾಂಗ್ರೆಸ್ ಸರ್ಕಾರ ಅವರದೇ ತಂದಂಥ ಯೋಜನೆಯಲ್ಲಿ ಅವರು ಎಷ್ಟು ಎಷ್ಟು ಸೃಜನೆ ಮಾಡಿದರು? ಸಾವಿರದ ಆರುನೂರ ಅರವತ್ತು ಕೋಟಿ ಮಾನವ ದಿನಗಳನ್ನು ಅವರು ಸೃಜನೆ ಮಾಡಿದರು. ನಮ್ಮ ಕಾಲದಲ್ಲಿ ಹತ್ತು ವರ್ಷದಲ್ಲಿ ನಾವೆಷ್ಟು ಮಾಡಿದ್ದೀವಿ? ಮೂರು ಸಾವಿರದ ಇನ್ನೂರ ಹತ್ತು ಕೋಟಿ ಮಾನವ ದಿನಗಳನ್ನು ಸೃಜನೆ ಮಾಡಿದ್ದೀವಿ. ಅಂದರೆ ಎಷ್ಟಾಯಿತು? ಡಬಲ್ ಆಗಲಿಲ್ವಾ? ಮತ್ತು ಅವರೆಷ್ಟು ಹಣ ಅಲೊಕೇಶನ್ ಮಾಡಿದ್ರು? ಇದಕ್ಕೆ ಹಣ ಎಷ್ಟು ಕೊಟ್ಟಿದ್ರು? ಎರಡು ಲಕ್ಷ ಹದಿಮೂರು ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಅವರು ಬಿಡುಗಡೆ ಮಾಡಿದ್ರು. ಅದರಲ್ಲಿ ಐವತ್ತು ಪರ್ಸೆಂಟು ಭ್ರಷ್ಟಾಚಾರ ಕೊಟ್ಟೋಗಿದೆ. ಆದರೆ ನಮ್ಮ ಕಾಲದಲ್ಲಿ ಎಷ್ಟು ಕೊಟ್ಟಿದ್ದೀವಿ? ನಾಲ್ಕು ಪಟ್ಟು ಹೆಚ್ಚು ಕೊಟ್ಟಿದ್ದೀವಿ. ಎಂಟು ಲಕ್ಷ ಐವತ್ತ್ಮೂರು ಸಾವಿರದ ಎಂಟುನೂರ ಹತ್ತು ಕೋಟಿ ರೂಪಾಯಿಗಳನ್ನು ಎನ್ ಡಿ ಎ ಸರ್ಕಾರ, ಮಾನ್ಯ ಮೋದಿಜಿಯವರ ಸರ್ಕಾರ ಕೊಟ್ಟಿದೆ. ಅವರು ಎಷ್ಟು ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ? ನೂರ ಐವತ್ತ್ಮೂರು ಲಕ್ಷ ಕೆಲಸಗಳನ್ನು ಅವರು ಕೈಗೆತ್ಕೊಂಡಿದ್ದರು. ಒಟ್ಟು number of works hundred and fifty three lakh works. ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಎಂಟುನೂರ ಅರವತ್ತೆರಡು ಲಕ್ಷ ಕೆಲಸಗಳನ್ನು, ಕಾಮಗಾರಿಕೆಗಳನ್ನು ಮುಗಿಸಿದ್ದೀವಿ. It's completed. ಅಂದರೆ ಎಷ್ಟು ಪಟ್ಟಾಯಿತು? ನಾಲ್ಕು ಪಟ್ಟಿಗಿನ್ನ ಹೆಚ್ಚಾಯಿತು. ಯಾರು ಕಡಿಮೆ ಮಾಡಿದ್ದಾರೆ ಈ ಯೋಜನೆಗೆ? ಯಾರು ಅನ್ಯಾಯ ಮಾಡಿದ್ದಾರೆ? ಯಾರು ನ್ಯಾಯ ಮಾಡಿದ್ದಾರೆ? ಇದನ್ನು ನೀವು ತೀರ್ಮಾನ ಮಾಡಬೇಕು.
ಮತ್ತು ಯಾವ ರೀತಿ ಮಿಸ್ಮ್ಯಾನೇಜ್ ಆಗ್ತಾಯಿತ್ತು, ನಾನು ಹೇಳಿದೆ ಭಾಳ ಭ್ರಷ್ಟಾಚಾರ ಆಗ್ತಾಯಿತ್ತು, ಅಟೆಂಡೆನ್ಸಲ್ಲಿ ತಪ್ಪು ಮಾಡ್ತಾಯಿದ್ರು. ಯಾಕೆ ಯಾಕೆ ಈ ರೀತಿ ಆಗ್ತಾಯಿತ್ತು ಅಂದರೆ ತಂತ್ರಜ್ಞಾನವನ್ನು ಬಳಸಲಿಲ್ಲ. ಉದಾಹರಣೆಗೆ ನಾನು ಕೂಡ ಎಮ್ ಎಲ್ ಎ ಆಗಿ ಬಂದಿರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ನರೇಗಾ ಕೆಲಸಗಳಾಗ್ತಾಯಿತ್ತು ನನಗೆ ಗೊತ್ತಿದೆ. ಒಂದು ಪಂಚಾಯಿತಿಯಲ್ಲಿ ಒಂದು ಒಂದು ಕಾಲುವೆ ಕೆಲಸ ಪ್ರಾರಂಭ ಮಾಡ್ತಾರೆ. ಈ ವರ್ಷ ತಗೊಂಡಿದ್ದಂಥವರು ಅರ್ಧಂಬರ್ಧ ಮಾಡಿ ಪೂರ್ತಿ ಅದಕ್ಕೆ ಹಣ ತಗೊಂಡು ಮತ್ತೆ ಮುಂದಿನ ವರ್ಷ ಅದನ್ನು ಆ್ಯಕ್ಷನ್ ಪ್ಲ್ಯಾನ್ಗೆ ಸೇರಿಸ್ತಾರೆ, ಅದೇ ವರ್ಕ್ನೇ. ಅದನ್ನು ಮಾನಿಟ್ರ್ ಮಾಡೋರು ಯಾರು? ಯಾರೂ ಇಲ್ಲ. ಯಾಕೆ ಅಂದರೆ ಇಡೀ ಆಡಳಿತದ ವ್ಯವಸ್ಥೆಗೆ ಕೇವಲ ಶೇಕಡ ಆರು ಪರ್ಸೆಂಟ್ ಇಟ್ಟಿದ್ರು ಹಿಂದಿನ ನರೇಗಾದಲ್ಲಿ. ಅಲ್ಲಿ ನೋಡ್ಕೊಳಕ್ಕೆ ಒಬ್ಬ ಇಂಜಿನಿಯರ್ ಹೋಗಲಿಕ್ಕೆ ಇಡೀ ಆಡಳಿತದ ವ್ಯವಸ್ಥೆಗೆ ನರೇಗಾದಲ್ಲಿ ಇಟ್ಟಿದ್ದಿದ್ದು ಬರೀ ಆರು ಪರ್ಸೆಂಟ್ ಹಣ ಮಾತ್ರ ಒಟ್ಟಾರೆ ಅಲೊಕೇಶನ್ ಆಫ್ ಫಂಡ್ಸಲ್ಲಿ. ಅದಕ್ಕೋಸ್ಕರ ಇವತ್ತು ಒಂಬುಡ್ಸ್ಮ್ಯಾನ್ ಮಾಡ್ತಾಯಿದ್ದೀವಿ. ಒಂಬುಡ್ಸ್ಮ್ಯಾನ್ ಮತ್ತು technology, geo tagged assets, geo tag ಮಾಡಿ ಸ್ಯಾಟಲೈಟ್ ಪಿಕ್ಚರ್ಸನ್ನು ತೆಗೆದುಕೊಂಡು ಮತ್ತು ಆಧಾರ್ ಲಿಂಕ್ ಮಾಡಿ ಪಾರದರ್ಶಕತೆಯನ್ನು ಹೆಚ್ಚು ಮಾಡ್ತಾಯಿದ್ದೀವಿ. ಪಾರದರ್ಶಕತೆ ಇರಬೇಕಾ ಬೇಡವಾ? ಎಕ್ಸ್ಚೆಕ್ಕರ್ ಹಣ, ಜನಸಾಮಾನ್ಯರ ಹಣಕ್ಕೆ ಅಕೌಂಟಬಿಲಿಟಿ ಇರಬೇಕಾ ಬೇಡವಾ? ಇದನ್ನು ಮಾಡ್ತಾ ಇದೆ ಸರ್ಕಾರ. ಇದರಲ್ಲಿ ಏನಾದ್ರು ತಪ್ಪಿದೆಯಾ? ಅದೇ ರೀತಿ ಇಂಡಿವಿಜುವಲ್ ಅಸೆಟ್ಸ್ ಅವ್ರು ಎಷ್ಟು ಮಾಡಿದರು ಅಂದರೆ ಕೇವಲ ಹದಿನೇಳು ಪರ್ಸೆಂಟ್ ಇಂಡಿವಿಜುವಲ್ ಅಸೆಟ್ಸ್ ನಿರ್ಮಾಣ ಆಯಿತು. ಅಂದರೆ ದನದ ಕೊಟ್ಟಿಗೆ ಇರ್ಬೋದು, ಕುರಿ ಕೊಟ್ಟಿಗೆ ಇರ್ಬೋದು, ಅಥವಾ ರೇಷ್ಮೆ ಮನೆಗಳಿರ್ಬೋದು, ಈ ರೀತಿಯಲ್ಲಿ ಸ್ವಂತವಾಗಿ ಇಂಗು ಗುಂಡಿಗಳು ನಿರ್ಮಾಣ ಮಾಡುವಂಥದ್ದು ಇರ್ಬೋದು. ಇವೆಲ್ಲ ಕೂಡ ವೈಯಕ್ತಿಕವಾಗಿ ಅವರು ಅವರ ಆಸ್ತಿಯನ್ನು ಸೃಜನೆ ಮಾಡುವಂಥದ್ದು. ಅದರಲ್ಲಿ ಕೂಡ ಕೇವಲ ಹದಿನೇಳು ಪರ್ಸೆಂಟ್ ಮಾಡೋರು, ಹದಿನೇಳು ಪರ್ಸೆಂಟ್. ನಮ್ಮ ಕಾಲದಲ್ಲಿ ಎಷ್ಟಾಗಿದೆ? ಅರವತ್ತೆರಡು ಪಾಯಿಂಟ್ ತೊಂಬತ್ತೈದು ಪರ್ಸೆಂಟ್ ಆಗಿದೆ. ಇದು ಒಂದೊಂದು ಮಾಹಿತಿ ಕೂಡ ಕೂಡ ನಿಮಗೆ ಕೊಡ್ತೀನಿ. ಇದನ್ನೆಲ್ಲ ಕೂಡ ನೀವು ಅಧ್ಯಯನ ಮಾಡಬೇಕು. ಯಾಕೆಂದರೆ ಅಂತಿಮವಾಗಿ ಇವರು ಹೆಸರಿಂದ ಇದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳು ಇದುವರೆಗೂ ಹನ್ನೊಂದು ವರ್ಷ ಮುಖ್ಯಮಂತ್ರಿಗಳಾಗಿ ಹದಿಮೂರು ವರ್ಷ, ಹನ್ನೆರಡು ಹದಿಮೂರು ವರ್ಷ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಮುಖ್ಯಮಂತ್ರಿಗಳಾಗಿ ಪ್ರಧಾನಮಂತ್ರಿಗಳಾಗಿ ನಿಮಗೆ ಗೊತ್ತಿರಲಿ, ದೇಶದಲ್ಲಾಗಲಿ ಗುಜರಾತ್ನಲ್ಲಾಗಲಿ ಅವರ ಹೆಸರನ್ನ ಒಂದು ಕಡೆ ಕೂಡ ಇನ್ನೂ ಕೂಡ ಇಟ್ಟಿಲ್ಲ ಅವರು. ಒಂದು ಕಡೆ ಕೂಡ ಇಟ್ಟಿಲ್ಲ ನರೇಂದ್ರ ಮೋದಿ ಅವರ ಹೆಸರು. ಎಲ್ಲಾದರೂ ನೋಡಿದ್ದೀರಾ?
ನೋಡ್ರಿ, ಅವ್ರ ಪ್ರಧಾನಮಂತ್ರಿಗಳ ಕಚೇರಿಗೆ ಹೊಸ ಹೆಸರೇನು ಇಟ್ಟಿದ್ದಾರೆ ಗೊತ್ತಾ? ಸೇವಾ ತೀರ್ಥ ಅಂತ ಇಟ್ಟಿದ್ದಾರೆ. ಸೇವಾ ತೀರ್ಥ. ರಾಜಭವನಗಳು ಅಂತ ಇಟ್ಟಿದ್ರು ನಮ್ಮ ರಾಜ್ಯಪಾಲರು ಇರೋದಕ್ಕೆ ರಾಜಭವನಗಳು. ರಾಜಭವನ ಅಲ್ಲಪ್ಪ, ಇದು ಲೋಕ್ ಭವನ್ ಅಂತ ಇಟ್ಟಿದ್ದಾರೆ ಈಗ, ಲೋಕ್ ಭವನ್. ಅವಾಗೆಲ್ಲ ರಾಜರ ಪ ರಾಜ್ಪಥ್ ಅಂತಿತ್ತು ಡೆಲ್ಲಿಯಲ್ಲಿ, ಅದನ್ನು ಇವಾಗ ಕರ್ತವ್ಯದ ಪಥ ಅಂತ ಇಟ್ಟಿದ್ದಾರೆ. ರೇಸ್ ಕೋರ್ಸ್ ರೋಡ್ ಪ್ರಧಾನಮಂತ್ರಿಗಳಿರುವಂಥ ಮನೆ, ಅದನ್ನು ಲೋಕ ಕಲ್ಯಾಣ್ ಮಾರ್ಗ್ ಅಂತ ಇಟ್ಟಿದ್ದಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇತಿಹಾಸ ಯಾರೂ ಕೂಡ ಮರೆಮಾಚಲಿಕ್ಕಾಗಲ್ಲ. ಈ ದೇಶದಲ್ಲಿ ಆರುನೂರು ಸರ್ಕಾರಿ ಸಂಸ್ಥೆಗಳು, ಅಧಿಕೃತವಾಗಿ ಭಾರತದ ಆರುನೂರು ದೊಡ್ಡ ದೊಡ್ಡ ಸಂಸ್ಥೆಗಳ ಹೆಸರುಗಳು ಒಂದೇ ಕುಟುಂಬದವರ ಹೆಸರುಗಳಲ್ಲಿದೆ. ತಾತ, ಮಗಳು, ಮೊಮ್ಮಗ, ಮರಿಮೊಮ್ಮಗ, ಸೊಸೆ, ಒಂದೇ ಕುಟುಂಬದ ಹೆಸರಲ್ಲಿದೆ. ಇದಕ್ಕೂ ಬಹುಶಃ ನಾವು ರಾಮ್ ಇಡೋ ಬದಲು ಅವ್ರ ಕುಟುಂಬದವರ ಹೆಸರು ಏನಾದರೂ ಇಟ್ಬಿಟ್ಟಿದ್ರೆ ಎಲ್ಲ ಸ್ವಾಗತ ಮಾಡಿಬಿಡೋರು. ಇವತ್ತು ಈ ದೇಶದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿರೋಧ ಮಾಡಲಿಕ್ಕೆ ಅವ್ರಿಗೆ ಯಾವುದನ್ನು ವಿರೋಧ ಮಾಡಬೇಕು ಅನ್ನೋದು ಕೂಡ ಇನ್ನೂ ಗೊತ್ತಾಗಲಿಲ್ಲ. ಅದಕ್ಕೆ ಕಾಂಗ್ರೆಸ್ ಈ ಪರಿಸ್ಥಿತಿಗೆ ಬಂದಿದೆ. ಮೋದಿಯವರು ಏನು ಮಾಡಿದರೂ ಕೂಡ ವಿರೋಧ ಮಾಡಬೇಕು ಅಂತ ಹೊರಟಿದ್ದಾರೆ. ಅದರ ಮೂಲಕ ಜನರು ಇನ್ನಷ್ಟು ಹತ್ತಿರ ಮೋದಿಯವ್ರಿಗೆ ಆಗ್ತಾ ಇದ್ದಾರೆ, ಇವರು ಅಷ್ಟು ದೂರ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಖಂಡಿತವಾಗಿಯೂ ಕೂಡ ಇವರಿಗೆ ರಾಷ್ಟ್ರೀಯ ನಾಯಕರುಗಳ ಬಗ್ಗೆ ಇವ್ರಿಗೇನಾದರೂ ಬದ್ಧತೆ ಇದ್ದಿದ್ರೆ ಕಾಂಗ್ರೆಸ್ನವರಿಗೆ, ಮಹಾತ್ಮ ಗಾಂಧೀಜಿರವರು ಹೇಳ್ದಂಗೆ ಏನಾದರೂ ಮಾಡಿದ್ದಾರೆ ಇವರು? ಏನೂ ಮಾಡಿಲ್ಲ. ಇದು ಮಹಾತ್ಮ ಗಾಂಧಿಯವರ ಹೆಸರು ಹಿಂದೆನೇ ಇತ್ತು, ಅದನ್ನು ತೆಗೆದಿದ್ಯಾರು? ಅದೇ ಸುಭಾಷ್ ಚಂದ್ರ ಬೋಸ್ರವರ ಹೆಸರೇನಾದರೂ ಇಟ್ಟಿದ್ದಾರಾ? ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಹೆಸರು ಎದಕ್ಕಾದರೂ ಇಟ್ಟಿದ್ದಾರಾ ಕಾಂಗ್ರೆಸ್ ರಿಜಿಮಲ್ಲಿ? ವಲ್ಲಭಾಯ್ ಪಟೇಲ್ರವರ, ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಕಾಣಿಕೆ ಈ ದೇಶಕ್ಕೆ ಎಷ್ಟಿದೆ? ಅವ್ರಿಗೆ ಇವರೇನಾದರೂ ಹೆಸರಿಟ್ಟಿದ್ದಾರಾ? ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಸರಿಟ್ಟಿದ್ದಾರಾ? ಇವ್ರ ಹೆಸರುಗಳೇ ಇಟ್ಟಿಲ್ಲ ಅವರು. ಇವರಿಗೆ ಕಾಂಗ್ರೆಸ್ ಪಕ್ಷ ಅಂದರೂ ಕೂಡ ಕುಟುಂಬ ಮಾತ್ರ, ಮಿಕ್ಕಿರೋರೆಲ್ಲ ಕೂಡ ಸಬ್ಸರ್ವೆಂಟ್ಸ್, ಎಲ್ಲರೂ ಕೂಡ ಕೆಲಸಗಾರರಷ್ಟೇ ಅವರಿಗೆ. ಅವ್ರು ಇನ್ನೂ ಆ ಕಲೋನಿಯಲ್ ಮೈಂಡ್ಸೆಟ್ಟಲ್ಲಿದ್ದಾರೆ. ಬ್ರಿಟಿಷರ ಆಳ್ವಿಕೆಯ ಮನಸ್ಥಿತಿ ಈಗಲೂ ಕೂಡ ಎಸ್ ಬಾಸ್ ಅನ್ಬೇಕು, ಅವ್ರ ಮೇಲೆ ಕೂತ್ಕೋಬೇಕು, ಎಲ್ಲರೂ ಕೆಳಗೆ ಕೂತ್ಕೋಬೇಕು. ಈ ಸ್ಥಿತಿ ಕಾಂಗ್ರೆಸ್ಸಲ್ಲಿ ಇನ್ನೂ ಕೂಡ ಹೋಗಿಲ್ಲ.
ಹಾಗಾಗಿ ಅವರು ಇನ್ನೂ ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದನ್ನು ಯಾವಾಗ ಅರ್ಥ ಮಾಡ್ಕೊಂಡ್ರೆ ಅವರಿಗೆ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ನಾನು ಹೇಳ್ದಂಗೆ ಮಾನ್ಯ ಪ್ರಧಾನಮಂತ್ರಿಗಳು ಎಂಟು ಲಕ್ಷ ಐವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಇವತ್ತು ಖರ್ಚು ಮಾಡಿದ್ದಾರೆ. ಇಡೀ ನರೇಗಾ ಪ್ರಾರಂಭ ಆದಾಗಿಂದ ಒಟ್ಟು ಖರ್ಚಾಗಿರುವಂಥ ಹಣ ಎಷ್ಟು ಅಂದರೆ ಈ ದೇಶದಲ್ಲಿ ಈ ಯೋಜನೆಗೆ ಹನ್ನೊಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಕೋಟಿ, ಹನ್ನೊಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಕೋಟಿ. ಇದರಲ್ಲಿ ಪ್ರಧಾನಮಂತ್ರಿಗಳು ಆದಮೇಲೆ ಮೋದಿಯವರು ಅವ್ರ ಕಾಲದಲ್ಲಿ ಎಂಟು ಲಕ್ಷ ಐವತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. Two thirds N D A ಖರ್ಚು ಮಾಡಿದೆ. ಬರೀ ಎರಡು ಲಕ್ಷ ಕೋಟಿ ಏನೋ ಕಾಂಗ್ರೆಸ್ ಆಡಳಿತದಲ್ಲಿ ನಡೆದಿದೆ. ಇವತ್ತು ನಾವು ಬದಲಾವಣೆ ಹೇಗೆ ತಂದಿದ್ದೀವಿ, ತಂತ್ರಜ್ಞಾನವನ್ನು ಮತ್ತು ಪಾರದರ್ಶಕತೆಯನ್ನು ಹೆಚ್ಚು ಮಾಡುವಂಥದ್ದು, ಆಡಳಿತದ ಅಧಿಕಾರ ಎಲ್ಲಿಂದ ಅಂದರೆ ಪ್ಲ್ಯಾನಿಂಗ್ ಯಾರು ಮಾಡಬೇಕು? ಮೊದಲೆಲ್ಲ ಯಾರು ಪ್ಲ್ಯಾನ್ ಮಾಡ್ತಾಯಿದ್ರು? ಎಮ್ ಎಲ್ ಎನೇ ಪ್ಲ್ಯಾನ್ ಮಾಡಿ ಇಂಥ ಪ್ಲ್ಯಾನ್ ತಗೋಪ್ಪ ಅಂತ. ಆ ಊರಿನಲ್ಲಿರುವಂಥ ಅಗತ್ಯಗಳು ಯಾರಿಗೆ ಗೊತ್ತಿರುತ್ತೆ? ಆ ಊರಿನ ಚುನಾಯಿತ ಪ್ರತಿನಿಧಿಗಳು ಗೊತ್ತಿರುತ್ತೆ, ಆ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಹಿರಿಯರಿಗೆ ಗೊತ್ತಿರುತ್ತೆ. ಅಲ್ಲಿ ಸಭೆ ಮಾಡಬೇಕೀಗ ಹೊಸ ಕಾಯ್ದೆ ಪ್ರಕಾರ ಅವರು ಅಲ್ಲಿ ಪ್ಲ್ಯಾನ್ ಮಾಡ್ತಾರೆ, ಯಾವ ಯೋಜನೆಯನ್ನು ಈಗ ತಗೋಬೇಕು ನಾವು, ಯಾವುದು ಮೂಲಭೂತವಾಗಿ ಈ ಗ್ರಾಮಕ್ಕೆ ಬೇಕು, ಈ ಗ್ರಾಮ ಪಂಚಾಯತಿಗೆ ಬೇಕು. ಅದು ತಾಲೂಕು ಬ್ಲಾಕ್ಗೆ ಕನೆಕ್ಟ್ ಇರುತ್ತೆ, ಅಲ್ಲಿಂದ ಡಿಸ್ಟ್ರಿಕ್ಟ್ ಬ್ಲಾಕ್ ಅಪ್ ಟು ಪ್ರಧಾನಮಂತ್ರಿಗಳ ಗತಿಶಕ್ತಿವರೆಗೂ ಕೂಡ ಎಲ್ಲ ಇಂಟರ್ಲಿಂಕ್ ಆಗಿದೆ. ಇವೆಲ್ಲವೂ ಕೂಡ ಪಾರದರ್ಶಕತೆಯಿಂದ ಕೂಡಿರುತ್ತೆ, ತಂತ್ರಜ್ಞ ತಂತ್ರಜ್ಞಾನವನ್ನು ಬಳಸ್ಕೊಳ್ಳುವಂತಿದೆ. ಕೃತಕವಾದಂಥ ತಂತ್ರಜ್ಞಾನ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ ಇವತ್ತು, ಅದನ್ನು ಕೂಡ ಭಾಳ ಒಳ್ಳೆ ರೀತಿಯಲ್ಲಿ ನಾವಿವತ್ತು ಬಳಸ್ಕೊಂಡು ಪ್ರತಿ ಪೈಸೆ, ಪ್ರತಿಯೊಂದು ಪೈಸೆ ಈ ದೇಶದ ಮತದಾರರದು, ಕೂಲಿ ಕಾರ್ಮಿಕರದು, ರೈತರ ಹಣವನ್ನು ಎಲ್ಲಿ ಕೂಡ ಪೋಲಾಗದಂತೆ ಗ್ರಾಮೀಣ ಭಾರತದ ನಿರ್ಮಾಣಕ್ಕೋಸ್ಕರ, ಮೂಲಭೂತ ಸೌಕರ್ಯ ನಿರ್ಮಾಣಕ್ಕೋಸ್ಕರ ಇದನ್ನು ನಾವು ಬಳಸುವಂಥ ಒಂದು ಹೊಸ ಕಾಯ್ದೆಯ ತಿದ್ದುಪಡಿ ಇದು. ಹಾಗಾಗಿ ಇದರಲ್ಲಿ ಯಾವ ಭಾಳ ಎಲ್ಲನೂ ತಗೊಳ್ಳೋಂಗಿತ್ತು ಮುಂಚೆ, ಆದರೆ ಪ್ರಧಾನಮಂತ್ರಿಗಳು ಹೇಳಿದ್ರು, ಎಲ್ಲ ತಗೊಳಕ್ಕೆ ಹೋಗಿ ಯಾವುದೂ ಮಾಡೋಕ್ಕಾಗ್ತಾ ಇಲ್ಲ. ಭಾಳ ಇಂಪಾರ್ಟೆಂಟಾಗಿ ನೀವು ನಾಲ್ಕು ಅಂಶಗಳನ್ನು ತೆಗೆದುಕೊಂಡಿದ್ದೀವಿ. ಯಾವ್ಯಾವುದು ನಾಲ್ಕು ಅಂಶಗಳು ಅಂದರೆ, ಒಂದು ನೀರಾವರಿ ವಿಷಯದಲ್ಲಿ, ನೀರಾವರಿ ವಿಷಯದಲ್ಲಿ ಜಲರಕ್ಷಣೆಯಲ್ಲಿ ಸಂರಕ್ಷಣೆ, ಇದು ಭಾಳ ಮುಖ್ಯವಾಗಿರುವಂಥ ವಿಷಯ. ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಕೆರೆ ಕಟ್ಟಿಗೆಗಳು, ಗುಂಡಿಗಳು ಇವೆಲ್ಲವೂ ಕೂಡ ನೀರಿನ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಪ್ರಮುಖರ ಜವಾಬ್ದಾರಿ. ಗ್ರಾಮೀಣ ರಸ್ತೆಗಳು ಎರಡನೇ ಅಂಶ ಏನು ಅಂತಂದರೆ, ಎರಡನೇ ಮುಖ್ಯವಾಗಿರ್ತಕ್ಕಂಥ ವಿಷಯ ಗ್ರಾಮೀಣ ರಸ್ತೆಗಳ ನಿರ್ಮಾಣ. ಮೂರನೇದು ರೈತರಿಗೆ ಬೇಕಾಗಿರುವಂಥ ಭೂ ಮತ್ತು ಮಣ್ಣಿನ ಅಭಿವೃದ್ಧಿ. ಅವ್ರಿಗೆ ಬೇಕಾಗಿರುವಂಥನೇ ಸಾಯಿಲ್ ಫರ್ಟಿಲಿಟಿ ಅಲ್ವಾ, ಭೂಮಿಯ ಫಲವತ್ತತೆ, ಅದನ್ನು ಕಾಪಾಡಿಕೊಳ್ಳಿಕ್ಕೆ ಅದನ್ನು ವೃದ್ಧಿ ಮಾಡುವಂಥ ಒಂದು ವಿಷಯ. ನಾಲ್ಕನೇದು ಗ್ರಾಮೀಣ ಸಂಪರ್ಕ ಮತ್ತು ಪ್ರತಿರೋಧ ಶಕ್ತಿ ಅಂತಂದರೆ ಇವತ್ತು ಹವಾಮಾನ ವೈಪರೀತ್ಯಗಳನ್ನು ನಾವು ನೋಡ್ತಾ ಇದ್ದೀವಿ, ಅದನ್ನು ಹೇಗೆ ರಕ್ಷಣೆ ಮಾಡಬೇಕು, ಇದಕ್ಕೆ ಕೂಡ ನಾವು ಈಗಲಿಂದಾನೇ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತೇಳಿ ಈ ಎಲ್ಲ ವಿಷಯಗಳನ್ನು ಈ ಒಂದು ಹೊಸ ಕಾಯ್ದೆಯ ತಿದ್ದುಪಡಿಯಲ್ಲಿ ನಾವು ತಂದಿದ್ದೀವಿ. ನೂರಿಂದ ನೂರಿಪ್ಪತ್ತೈದು ದಿವಸ ಒಂದು, ಮತ್ತು ಅವರಿಗೆ ಇನ್ಕ್ರಿಮೆಂಟ್ ಕೂಡ ಆಗಿದೆ. ಈಗ ಮುನ್ನೂರ ಎಷ್ಟಾಗಿದೆ ಈಗ ಟೋಟಲು? ಮುನ್ನೂರ ಹೊಸ ಇದ್ರ ಪ್ರಕಾರ ಮುನ್ನೂರ ಇಪ್ಪತ್ತೈದ ಮುನ್ನೂರ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ ಈಗ. ಅದರಲ್ಲಿ ಕೂಡ ಹೆಚ್ಚಿಗೆ ಮಾಡಿದ್ದೀವಿ. ಅನೇಕ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ಕೆಲವು ರಾಜ್ಯಗಳಲ್ಲಿ ಇನ್ನೂರೈವತ್ತು ಕೊಡೋರು, ಮುನ್ನೂರು ಕೊಡೋರು, ಮುನ್ನೂರ ಇಪ್ಪತ್ತೈದು ಕೊಡೋರು, ಒಂದು ಸಮನ್ವಯತೆ ಇರಲಿಲ್ಲ. ಇವತ್ತು ಇಡೀ ದೇಶದಲ್ಲಿ ಒಂದು ಸಮನ್ವಯತೆ ಇದೆ. ಮುನ್ನೂರ ಎಂಬತ್ತು ರೂಪಾಯಿ ಕೊಡ್ತಾರೆ, ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾರೆ ಪ್ರತಿ ದಿವಸ. ಎರಡನೇದವರು ಆರೋಪ ಏನು ಅಂತಂದರೆ, ರಾಜ್ಯಗಳ ಮೇಲೆ ನಲವತ್ತು ಪರ್ಸೆಂಟ್ ಹಾಕ್ಬಿಟ್ಟವ್ರೆ, ಸಿಕ್ಸ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಕೊಡಬೇಕು, ಎರಡನೇ ಆರೋಪ ಇದು. ಅನೇಕ ಕೇಂದ್ರ ಯೋಜನೆಗಳಲ್ಲಿ ನಮ್ಮದು ಒಕ್ಕೂಟ ವ್ಯವಸ್ಥೆ, it is a federal structure. Collection of taxes ಆದಮೇಲೆ ಡೆವಲ್ಯೂಷನ್ ಆಫ್ ಫಂಡ್ಸ್ ಇದೆ. ಯಾವುದೇ ಒಂದು ನ್ಯಾಷನಲ್ ಪ್ರೋಗ್ರಾಮ್ಸ್ಗೆ ಕೇಂದ್ರ ಮತ್ತು ಸರ್ಕಾರ, ರಾಜ್ಯ ಸರ್ಕಾರ ಕೆಲವು ಕಾರ್ಯಕ್ರಮಗಳು, ಇವತ್ತು ನಮ್ಮ ಎನ್ ಎಚ್ ಎಮ್ ಇದೆ, national health mission. National health ಮಿಷನಲ್ಲೂ ಇದೇ ಥರನೇ ಸಿಕ್ಸ್ಟಿ ಫಾರ್ಟಿನೇ ಇದೆ.
ಇನ್ಫ್ಯಾಕ್ಟ್ ಇದರಲ್ಲಿ ಕೂಡ ಜನರಿಗೆ ದಿಕ್ತಪ್ಪಿಸುವಂಥ ಕೆಲಸ ಕಾಂಗ್ರೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅವರೇ ನೋಡಲಿ, ಅವ್ರು ಮಾಡಿದಂಥ ಕಾಯ್ದೆಯಲ್ಲೇ ಇದೇ ನರೇಗಾ ಯೋಜನೆಯಲ್ಲಿ ಯಂತ್ರಗಳನ್ನು ಬಳಸೋದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರದ್ದು ಕೂಡ ಇತ್ತು ಇಲ್ಲಿವರೆಗೂ ಕೂಡ. It is not first time. ಯಂತ್ರಗಳನ್ನು ಬಳಸಿ ಕಾಮಗಾರಿಕೆಗಳು ಏನೇನು ತಗೊಂಡಿದ್ದಾರೆ ಅದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರನೇ ಅವಾಗಲೂ ಕೂಡ ಭರಿಸ್ತಾ ಇತ್ತು. ಜವಾಬ್ದಾರಿ ತಗೋಬೇಕಲ್ಲ ರಾಜ್ಯ ಸರ್ಕಾರಗಳು ಕೂಡ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಾಲಿದೆಯಾ ಇಲ್ವಾ ಅವರಿಗೆ? ಬರೀ ಹಣ ತಗೊಳ್ಳೋದಕ್ಕೆ ಮಾತ್ರ ಪಾಲಿದ್ರೆ ಹೆಂಗೆ? ಜವಾಬ್ದಾರಿಯನ್ನು ಕೂಡ ನೀವು ಕೂಡ ಸ್ವೀಕಾರ ಮಾಡಬೇಕಲ್ಲ. ಬೇಕಾಬಿಟ್ಟು ನೀವು ಹಣವನ್ನು ಪೋಲ್ ಮಾಡ್ತಾ ಇದ್ರೆ ಹೆಂಗೆ? ಜವಾಬ್ದಾರಿಯುತವಾಗಿ ಪ್ರತಿ ಎಕ್ಸ್ಚೆಕರ್ ಮನಿಯನ್ನು, ಟ್ಯಾಕ್ಸ್ಡ್ ಮನಿಯನ್ನು ನೀವು ಸರಿಯಾದಂಥ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೂಡ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಯಾವಾಗ ಅವರು ನಲವತ್ತು ರೂಪಾಯಿ ನಲವತ್ತು ಪರ್ಸೆಂಟಷ್ಟು ಹಣ ಹಾಕ್ತಾರೆ, ಅವರು ಕೂಡ ಜಾಗ್ರತೆಯಿಂದ ಮತ್ತಷ್ಟು ಎಚ್ಚರಿಕೆಯಿಂದ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ ಅನ್ನುವಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಬಂಧುಗಳೇ, ಇವತ್ತು ಅನೇಕ ವಿಷಯಗಳನ್ನು ಇವತ್ತು ನಿಮಗೆ ಹೇಳುವಂಥ ಪ್ರಯತ್ನ ನಾನು ಮಾಡಿದ್ದೇನೆ. ಮತ್ತು ನಮ್ಮ ಹಿರಿಯ ನಾಯಕರು ನಂದೀಶ್ ರೆಡ್ಡಿಯವರು ಕೂಡ ಕೆಲವು ವಿಷಯಗಳನ್ನು ತಮಗೆ ಹೇಳ್ಬೋದು.
ಅದೆಲ್ಲ ನೀವೇ ಕವರ್ ಮಾಡಿದ್ದೀರಿ ಬಿಡಿ.
ಏನಾದರೂ ಏನಾದರೂ ನಾನು ಬಿಟ್ಟಿದ್ರೆ ವಿಷಯಗಳನ್ನು ಅವರು ಕೂಡ ಹೇಳ್ತಾರೆ, ಹೇಳ್ತೀನಿ. ಇಂಥ ಒಂದು ಜನಪರವಾಗಿರ್ತಕ್ಕಂಥ ಒಂದು ಕನ್ಸ್ಟ್ರಕ್ಟಿವ್ ರಚನಾತ್ಮಕವಾಗಿರ್ತಕ್ಕಂಥ ಒಂದು ಕಾಯ್ದೆ ಬಂದಾಗ, ಕಾನೂನು ಎರಡು ಸಾವಿರದ ಒಂದರಲ್ಲಿ ಐದರಲ್ಲಾದಂಥ ಕಾನೂನೇ ಇನ್ನು ಐವತ್ತು ವರ್ಷಕ್ಕಿರಬೇಕು ಅನ್ನುವಂಥದ್ದು ವಿತಂಡವಾದ ಆಗ್ತದೆ. It is not correct. Rules are made for subject to amendments. ಯಾವಾಗಲೂ ಕೂಡ ಆಯಾ ಕಾಲಘಟ್ಟಕ್ಕೆ ಏನೇನು ತಿದ್ದುಪಡಿ ತರಬೇಕು ಆ ಕಾಲಘಟ್ಟದ ಅಗತ್ಯಗಳ ಬಗ್ಗೆ ಹೋಗುತ್ತೆ. ಅಗತ್ಯಗಳ ಮೂಲಕ ಅದನ್ನು ನಾವು ಬದಲಾವಣೆ ಮಾಡಲೇಬೇಕಾಗ್ತದೆ. ಅದು ನಿಯಮ, ಜಗದ ನಿಯಮ. ಅದನ್ನೇ ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದರ ಮೂಲಕ ವಿಕಸಿತ ಭಾರತ ಇಪ್ಪತ್ತು ನಲವತ್ತೇಳು ಅದರ ಕಡೆ ಹೋಗ್ತಾ ಇದೆ ಭಾರತ.
ನಿನ್ನೆ ನೋಡ್ತಾ ಇಲ್ಲ ಅವರು, ಎರಡು ಸಾವಿರದ ಐದರದ್ದು ನೋಡ್ತಾ ಇಲ್ಲ, ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಹೇಗಿರಬೇಕು ಅನ್ನುವಂಥ ಸ್ಪಷ್ಟ ಕನಸನ್ನು, ಬದ್ಧತೆಯನ್ನು ಇಟ್ಕೊಂಡು ರೂಪಿಸಿರುವಂಥ ಒಂದು ತಿದ್ದುಪಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇದಕ್ಕೆ ಈಗಲಾದರೂ ನಾನು ಕಾಂಗ್ರೆಸ್ನವ್ರಿಗೆ ಇಷ್ಟೇ ಹೇಳ್ತೇನೆ, ಇದರಲ್ಲಿರ್ತಕ್ಕಂಥ ಒಳ್ಳೆಯ ಯೋಜನೆಗಳು, ಒಳ್ಳೆಯ ಒಂದು ಒಂದು ಅಂಶಗಳನ್ನು ನೀವು ಅರ್ಥ ಮಾಡ್ಕೊಂಡು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಬೇಕು. ಬಿಟ್ಟರೆ ನೀವು ಜನರ ಮುಂದೆ ಹೋಗಿ ಇದನ್ನು ಕೂಡ ರಾಜಕಾರಣದ ವಿಷಯ ಅಂತ ಮಾಡಲಿಕ್ಕೆ ಹೋದರೆ, ನೀವು ಎಸ್ ಐ ಆರ್ ಮಾಡಿ ಬಿಹಾರ್ನಲ್ಲಿ ಯಾವ ರೀತಿ ನಗಪಾಟ್ಲಿಗೆ ಗುರಿಯಾಗಿದ್ದೀರಿ, ಇದು ನಿಮ್ಮ ಸೋಲುಗಳು ಮುಂದುವರಿಯುತ್ತೆ, ನಿಮ್ಮ ಸೋಲು ಮುಂದುವರಿಯುತ್ತೆ. ನೀವು ಜನರಿಗೆ ಮತ್ತಷ್ಟು ದೂರ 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 ಆಗಲಿಕ್ಕೆ ಹೊರಟಿದ್ದೀರಿ. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇದು ಇದನ್ನೇನೋ ಒಂದು ದೊಡ್ಡ ಯುದ್ಧದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಮಾಡಲಿ. ಇವರು ಮಹಾತ್ಮ ಗಾಂಧಿರವರಿಗೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವರು ಯಾವ ರೀತಿಯಲ್ಲಿ ಅಪಮಾನಗಳನ್ನು ಮಾಡಿದ್ದಾರೆ, ಇದನ್ನು ಕೂಡ ಅವರು ಸ್ವಲ್ಪ ವಿಚಾರ ಮಾಡಲಿ ಕಾಂಗ್ರೆಸ್ನವರು. ಸುಮ್ಮನೆ ರಾಜಕೀಯದ ಲಾಭಕ್ಕೆ ಅವರ ಹೆಸರುಗಳನ್ನ ಬಳಸ್ಕೊಂತಾರೆ. ಆದರೆ ಎನ್ ಡಿ ಎ ಸರ್ಕಾರ, ಬಿ ಜೆ ಪಿ ಸರ್ಕಾರ ನಮಗೆ ಅಂಥ ರಾಷ್ಟ್ರೀಯ ನಾಯಕರುಗಳ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಅಪಾರವಾಗಿರ್ತಕ್ಕಂಥ ವಿಶ್ವಾಸ ಇದೆ. ಅವರನ್ನು, ಅವರ ಆದರ್ಶಗಳನ್ನು, ಅವರ ತತ್ವಗಳನ್ನು ಪಾಲಿಸುವಂಥ ಸರ್ಕಾರ ನಮ್ಮ ಸರ್ಕಾರ ಆಗಿದೆ. ಇಷ್ಟನ್ನು ಹೇಳಿ ಇವತ್ತು ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.